يا نفس إن لم تظفري لا تجزعي. آه آه.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯ ಚೈತನ್ಯವನ್ನು ಹುಡುಕಿ ಒಂದು ಪುಣ್ಯ ಜಿಯಾರತ್ ಯಾತ್ರೆ. ಅಲ್ಲಾಹು ಜಲ್ಲ ಜಲಾಲುಹು ಕಬೂಲ್ ಮಾಡಲಿ, ಆಮೀನ್. ರೈಟ್ ವೇ ಚಾನಲ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಅಲ್ಲಾಹು ಜಲ್ಲ ಜಲಾಲುಹು ಈ ಜಿಯಾರತನ್ನು ಸ್ವಾಲಿಹಾದ ಅಮಲಾಗಿ ಸ್ವೀಕರಿಸಲಿ. ನಮ್ಮ ಈ ಚಾನಲನ್ನು ವೀಕ್ಷಿಸುತ್ತಿರುವ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳಿಗೆ ಅಲ್ಲಾಹು ಜಲ್ಲ ಜಲಾಲುಹು ಖೈರು ಬರಕತ್ತು ನೀಡಿ ಅನುಗ್ರಹಿಸಲಿ. ಎಲ್ಲ ವಿಧದ ಮಾರಕ ರೋಗಗಳಿಂದ ಅಲ್ಲಾಹು ಜಲ್ಲ ಜಲಾಲುಹು ಮುಕ್ತಿ ನೀಡಿ ಅನುಗ್ರಹಿಸಲಿ, ಆಮೀನ್. ಪ್ರೀತಿಯ ವೀಕ್ಷಕರೇ, ನಾವು ಇಂದು ಜಿಯಾರತ್ತು ಮಾಡಲು ತಲುಪಿರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಮುಡಿಪು ಸಮೀಪ ಇರುವ ಚಟ್ಟೆಕ್ಕಲ್ ಎಂಬಲ್ಲಿ ಇತ್ತೀಚೆಗೆ ಮರಣ ಹೊಂದಿದ ಸಯ್ಯದ್ ಕುಟುಂಬದ ಕಣ್ಮಣಿ, ಮರೆಯಲಾಗದ ಮಾಣಿಕ್ಯ ಸಯ್ಯದ್ ಹಂಝ ಕೋಯ ತಂಗಳ್ ಉಪ್ಪಾಪರ ಮಕ್ಬರವಾಗಿದೆ. ಮುಡಿಪು ಸಮೀಪ ಚಟ್ಟೆಕ್ಕಲ್ ಎಂಬ ಪುಟ್ಟ ಗ್ರಾಮ. ಇದರ ಕೀರ್ತಿ ರಾಜ್ಯದಗಲ ಪರಿಸರಿಸಿದೆ. ಅಲ್ಲಾಹನ ನೂರ್ ಅಥವಾ ಇಲ್ಮು, ದಿಕ್ರ್, ತಸ್ಬೀಹ್ಗಳಿಂದ ಧನ್ಯಗೊಂಡಿದೆ. ಸಯ್ಯದ್ ಹಂಝ ಕೋಯ ತಂಗಳ್ ಉಪ್ಪಾಪರ ಮಸೀದಿ, ದಾವಾ ಹಾಗೂ ಹಿಫ್ಳುಲ್ ಕುರ್ಆನ್ ಕಾಲೇಜು ಬಹಳಷ್ಟು ಪ್ರಸಿದ್ಧಿ ಹೊಂದಿದೆ. ಚುಟುಕಾಗಿ ಹೇಳುವುದಾದರೆ ಶೈಕ್ಷಣಿಕವಾಗಿಯೂ ಇಲ್ಲಿಯ ಜನಾಂಗವು ಆತ್ಮೀಯತೆಯ ಶೋಷಿಸಲ್ಪಡುವಂತಹ ಪಾಶ್ಚಾತ್ಯ ಶಕ್ತಿಗಳು ತಮ್ಮ ನಿಗೂಢ ತಂತ್ರಗಳನ್ನೆಲ್ಲ ಹಣಿದು ನವೋತ್ಥಾನದ ಹೆಸರಲ್ಲಿ ವಿಷಬೀಜವನ್ನು ಬಿತ್ತುತ್ತಿದ್ದ ಕಾಲದಲ್ಲಾಗಿತ್ತು ಸಯ್ಯದ್ ಹಂಝ ಕೋಯ ತಂಗಳ್ ಉಪ್ಪಾಪರ ಮಸೀದಿ ಉದಯ. ತನ್ನ ಊರನ್ನೆಲ್ಲ ಬಿಟ್ಟು ಅಲ್ಲಾಹನ ಕಡೆಗೆ ಸದಾ ಮಗ್ನರಾಗುತ್ತಿದ್ದರು. ಅಲ್ಲಾಹನ ಪವಿತ್ರವಾದ ದೀನಿಗಾಗಿ ಒಂದು ಭದ್ರಕೋಟೆಯನ್ನು ನಿರ್ಮಿಸಬೇಕೆಂಬ ಅಭಿಲಾಷೆಯಿಂದಾಗಿತ್ತು ಸಯ್ಯದ್ ಹಂಝ ಕೋಯ ತಂಗಳ್ ಉಪ್ಪಾಪರ ಹೆಸರಲ್ಲಿ ಒಂದು ಜುಮಾ ಮಸೀದಿ ನಿರ್ಮಿಸಿದರು. ತನ್ನ ಜೀವನುದ್ದಕ್ಕೂ ಸದಾ ಸಮಯ ಅಲ್ಲಾಹನ ಸ್ಮರಣೆಯಲ್ಲಿ ಮುಳುಗಿದ ತಂಗಳ್ ಉಪ್ಪಾಪರವರು ದಿಕ್ರ್, ತಸ್ಬೀಹ್, ಸ್ವಲಾತ್ ಮುಂತಾದ ಇಬಾದತ್ ಇಬಾದತುಗಳಿಂದ ತಲ್ಲೀನರಾಗುತ್ತಿದ್ದರು. ತನ್ನ ಜೀವನದಲ್ಲಿ ದುನಿಯಾದ ಯಾವುದೇ ಚಿಂತೆ ಬರಬಾರದೆಂದು ತನ್ನ ಕುಟುಂಬವನ್ನು ತ್ಯಜಿಸಿ ಜನರ ವಾಸ ಬರೀ ವಿರಳವಿರುವ ಚಟ್ಟೆಕ್ಕಲ್ಲೆಂಬ ಪುಟ್ಟ ಗ್ರಾಮಕ್ಕೆ ಸುಮಾರು ಇಪ್ಪತ್ತೊಂಬತ್ತು ವರ್ಷದ ಮುಂಚೆ ಆಗಮಿಸಿದರು.
ಇದಕ್ಕಿಂತ ಮುಂಚೆ ಅನೇಕ ಮಹಾತ್ಮರ ಖಿದ್ಮತ್ತಿನಲ್ಲಿ ತೊಡಗಿಸಿಕೊಂಡ ಹಂಝ ಕೋಯ ತಂಙಳ್ ಉಪ್ಪಾಪರವರು ದಿಕ್ರುಗಳ ಸ್ವಾಹಿಬಾಗಿ ಬದಲಾವಣೆಗೊಂಡರು. ಚಟ್ಟೆಕ್ಕಲ್ ಪ್ರದೇಶಕ್ಕೆ ಆಗಮಿಸಿದ ತಂಙಳ್ ಉಪ್ಪಾಪರವರು ದೀನಿ ಸೇವನೆಗಾಗಿ ತನ್ನದೇ ಹಣದಲ್ಲಿ ಒಂದು ಚಿಕ್ಕ ಭೂಮಿಯನ್ನು ಖರೀದಿಸುವ ಮೂಲಕ ದೀನಿ ಸೇವೆಯನ್ನು ಆರಂಭಿಸಿದರು. ಹಂಝ ಕೋಯ ತಂಙಳ್ ಉಪ್ಪಾಪರ ಆಗಮನದಿಂದ ಆ ಪ್ರದೇಶ ಆಧ್ಯಾತ್ಮಿಕತೆಯಿಂದ ಬದಲಾಗಲು ಆರಂಭವಾಯಿತು. ಆಧ್ಯಾತ್ಮಿಕತೆಯ ನವಭೂತಿಗಳು ಅನುಭವಿಸಲು ಅಲ್ಲಿಯ ಸತ್ಯವಿಶ್ವಾಸಿಗಳು ಪ್ರಾರಂಭಿಸಿದರು. ತಂಗಳ್ ಉಪ್ಪಾಪರ ಜೀವಿತ ಕಾಲದಲ್ಲಿ ವಿವಿಧ ಸ್ಥಳಗಳಿಂದ ಜಾತಿ ಧರ್ಮ ಭೇದವಿಲ್ಲದೆ ಅನೇಕ ಜನರು ತಂಗಳ್ ಉಪ್ಪಾಪರ ಆಶೀರ್ವಾದ ಪಡೆಯುತ್ತಿದ್ದರು. ಜನರ ಕಷ್ಟಗಳಿಗೆ ಸ್ಪಂದಿಸಿ ಪರಿಹಾರ ನೀಡುತ್ತಿದ್ದ ಘಟನೆ ಚಟ್ಟೆಕ್ಕಲ್ಲಿನ ಅನ್ಯಧರ್ಮೀಯರು ನೆನಪಿಸುತ್ತಾರೆ. ಯಾರಾದರೊಬ್ಬ ಅಲ್ಲಾಹನನ್ನು ಬಹಳಷ್ಟು ಭಯಭಕ್ತಿಯಿಂದ ಆರಾಧನೆ ಮಾಡಿದರೆ ಈ ಲೋಕದ ಸರ್ವಜೀವಿಯೂ ಅವನನ್ನು ಭಯಪಡುತ್ತದೆ ಎಂಬ ಮುತ್ತು ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತು ಹಂಝ ಕೋಯ ತಂಗಳ್ ಉಪ್ಪಾಪರಲ್ಲಿ ಕಾಣಲು ಸಾಧ್ಯ. ಕಾರಣ ಯಾರನ್ನೂ ಹೆದರದೆ ಅಲ್ಲಾಹನನ್ನು ಬಹಳಷ್ಟು ಭಯಭಕ್ತಿಯಿಂದ ಆರಾಧನೆ ಮಾಡಿ ಜೀವಿಸಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ ಸಯ್ಯದ್ ಹಂಝ ಕೋಯ ತಂಗಳ್ ಉಪ್ಪಾಪರವರು. ಆಧ್ಯಾತ್ಮಿಕತೆಯನ್ನು ಸಂಪಾದಿಸಲು ತಂಗಳ್ ಉಪ್ಪಾಪರವರು ಅನೇಕ ಸ್ಥಳಗಳನ್ನು ಸಂಚರಿಸಿದ್ದಾರೆ. ಅದರಲ್ಲಿ ಅಲ್ಲಾಹನ ಮಹಾತ್ಮರಾದ ಔಲಿಯಾಗಳ ಕೇಂದ್ರವಾದ ಮುಂಬಯಿಯಲ್ಲಿ ಅನೇಕ ಮಹಾತ್ಮರ ಹಿಜಾಜತು ಸ್ವೀಕರಿಸಿದ್ದಾರೆ ಎಂದು ತಂಗಳ್ ಉಪ್ಪಾಪರ ಮುಹಿಬ್ಬುಗಳು ವಿವರಿಸುತ್ತಾರೆ. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಜಿಯಾರತ್ ಕೇಂದ್ರವಾದ ಇರುವೈಲ್ ಎಂಬ ಸ್ಥಳವನ್ನು ಪ್ರಸಿದ್ಧಿಗೊಳ್ಳಲು ಹಂಝ ಕೋಯ ತಂಗಳ್ ಉಪ್ಪಾಪರವರು ಎಂದು ಹಿನ್ನೆಲೆಗಳು ತಿಳಿಸುತ್ತದೆ. ತಂಗಳ್ ಉಪ್ಪಾಪರ ವಫಾತಿನವರೆಗೂ ಅಲ್ಲಿಯ ಮಹಾತ್ಮರಾದ ಡಾಕ್ಟರ್ ಅಬೂಬಕರ್ ವಲಿಯುಲ್ಲಾಹಿಯವರೊಂದಿಗೆ ಮುರಿಯದ ಬಂಧವನ್ನು ಹೊಂದಿದ್ದರು. ಬಹುಮಾನ್ಯರಾದ ತಂಗಳ್ ಉಪ್ಪಾಪರವರಿಗೆ ಮಾತನಾಡಲು ಬರದಿದ್ದರೂ ರಾತ್ರಿ ಸಮಯದಲ್ಲಿ ತನ್ನ ಚಿಕ್ಕ ಕೊಠಡಿಯಿಂದ ಊರ ಜನರಿಗೆ ಲಾ ಇಲಾಹ ಇಲ್ಲಲ್ಲಾಹ್ ಎಂಬ ದಿಕ್ರ್ ಕ್ಲಿಯರ್ ಶಬ್ದದಿಂದ ಕೇಳಲು ಸಾಧ್ಯವಾಗುತ್ತಿತ್ತು ಎಂದು ತಂಗಳ್ ಉಪ್ಪಾಪರ ನೆರೆಹೊರೆಯವರಾದ ರಹ್ಮಾನ್ ಉಸ್ತಾದರು ನೆನಪಿಸಿದರು. ಅಷ್ಟಲ್ಲದೆ ತಂಗಳ್ ಉಪ್ಪಾಪರ ಸಮೀಪ ನೊಂದ ಮನಸ್ಸಿನ ಎಲ್ಲ ಧರ್ಮದವರು ಆಗಮಿಸುತ್ತಿದ್ದರು. ಅವರ ನೊಂದ ಮನಸ್ಸಿಗೆ ಪರಿಹಾರವನ್ನು ನೀಡಿ ನೆರವಾಗುತ್ತಿದ್ದರು. ಅಲ್ಲಾಹು ಜಲ್ಲ ಜಲಾಲುಹು ಮಹಾತ್ಮರಾದ ತಂಗಳ್ ಉಪ್ಪಾಪರ ದರಜೆಯನ್ನು ಉನ್ನತಿಗೇರಿಸಲಿ. ಅವರ ಬರಕತ್ತಿನಿಂದ ನಮ್ಮ ತಂದೆ ತಾಯಂದಿರ, ಮಡದಿ ಮಕ್ಕಳ, ನಮ್ಮ ಉಸ್ತಾದರ, ನಮಗೆ ಸಹಾಯ ಹಸ್ತವನ್ನು ನೀಡಿ ಸಹಕರಿಸಿದ ಈ ವಿಡಿಯೋ ವೀಕ್ಷಿಸುತ್ತಿರುವ ಎಲ್ಲರ ರೋಗ ರುಜಿನಗಳನ್ನು ಶಿಫಾ ಮಾಡಿ ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.